ಎಲ್ರಿಗೂ ನಮಸ್ಕಾರ. ಭಾರತೀಯ ಸಂಸ್ಕೃತಿಯಲ್ಲಿ ಅರಿಶಿಣದ ಪರಿಚಯನೇ ಮಾಡಬೇಕಾಗಿಲ್ಲ. ಆದರೆ ಅಂಥದ್ದೊಂದು ಪರಿಸ್ಥಿತಿ ಈ ಅರಿಶಿಣಕ್ಕೆ ಬಂದಿತ್ತು. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ಐದರ ಸುಮಾರಿಗೆ ಅರಿಶಿಣದ ಔಷಧೀಯ ಗುಣಗಳ ಬಗ್ಗೆ ಅಮೆರಿಕದ ಪೇಟೆಂಟ್ ಕೊಟ್ಬಿಡ್ತು. ಅದನ್ನು ಪೇಟೆಂಟ್ ತಗೊಂಡವರು ಭಾರತೀಯ ವಿಜ್ಞಾನಿಗಳೇ ಅಮೆರಿಕದಲ್ಲಿ ನೆಲೆಸಿದವರು. ಅದಕ್ಕೆ ಹಾಗೆ ಮಾಡಬೇಕಾಗಿರಲಿಲ್ಲ ಅವರು. ಯಾಕೆ ಅಂತಂದರೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸವನ್ನು ಈ ಅರಿಶಿಣದ ಬಳಕೆಗೆ ಭಾರತೀಯ ಸಂಸ್ಕೃತಿ ಹೊಂದಿದೆ. ಆ ಇಡೀ ಇಷ್ಟೊಂದು ಕಥಾನಕ ಇರ್ತಕ್ಕಂಥ, ಇಷ್ಟೊಂದು ಚರಿತ್ರೆ ಇರ್ತಕ್ಕಂಥ ಅರಿಶಿಣದ ಇತಿಹಾಸವನ್ನು ಮತ್ತೆ ನಾವು ಜಗತ್ತಿಗೆ ಹೇಳಬೇಕಾಗಿ ಬಂತು. ಹಾಗಾಗಿ ಇದನ್ನು ಒಂದು ಅಂತಾರಾಷ್ಟ್ರೀಯ ಬಣ್ಣದ ಹೋರಾಟ ಅಂತಲೇ ಕರೀತಾರೆ. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸುಮನ್ ದಾಸ್ ಅನ್ನುವ ಮತ್ತು ಹರಿಹರ್ ಕೊಹ್ಲಿ ಅನ್ನುವ ಅಮೇರಿಕಾದಲ್ಲಿ ನೆಲೆಸಿರುವ ಇಬ್ಬರು ಭಾರತೀಯ ವಿಜ್ಞಾನಿಗಳು ಈ ಅರಿಶಿಣದ ಔಷಧಿಯ ಉಪಯೋಗ, ಗಾಯವನ್ನು ವಾಸಿ ಮಾಡ್ತಕ್ಕಂಥ ಗುಣ ಇದಕ್ಕಿದೆ ಅನ್ನುವ ಒಂದು ಔಷಧಿಯ ಗುಣಕ್ಕೆ ಪೇಟೆಂಟ್ ಮಾಡಿಕೊಂಡ್ರು. ಹಾಗೆ ಅವ್ರು ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಭಾರತೀಯ ಸಂಸ್ಕೃತಿಯಲ್ಲಿ ಇದನ್ನು ಎಷ್ಟೋ ಸಾವಿರಾರು ವರ್ಷಗಳಿಂದ ಬಳಸ್ತಾ ಇದ್ದಾರೆ. ಹಾಗಾಗಿ ಇದು ಜನಪದಕ್ಕೆ ಸೇರಿದ ಒಂದು ಜ್ಞಾನ ಅನ್ನುವುದನ್ನು ಹೇಳಬೇಕಾಗಿ ಬಂತು. ಇಂಥ ವಿಪರ್ಯಾಸ ನೋಡಿ, ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇರುವ ಈ ಅರಿಶಿಣದ ಬಳಕೆಗೆ ತೀರಾ ಇತ್ತೀಚೆಗೆ ಇದ್ದದ್ದೊಂದು ಅಂತಾರಾಷ್ಟ್ರೀಯ ಹೋರಾಟ. ಎರಡು ವರ್ಷ ಸತತವಾಗಿ ಭಾರತ ಸರ್ಕಾರ ಅದರ ವಿರುದ್ಧ ಹೋರಾಡ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅದರ ಬಿಡುಗಡೆ ಆಯಿತು. ಅಂದರೆ ಅದಕ್ಕೆ ಪೇಟೆಂಟನ್ನು ಅಮೆರಿಕ ವಾಪಸ್ ತಗೊಳ್ಕೊಂತು, ಇದಕ್ಕೆ ಯಾರು ಪೇಟೆಂಟ್ ಮಾಡೋಕ್ಕಾಗಲ್ಲ ಅಂತೇಳಿ. ಹೀಗೆ ಒಂದು ವಿಜ್ಞಾನದಲ್ಲಿ ಬಹಳ ದೊಡ್ಡ ಒಂದು ಇತಿಹಾಸವನ್ನು ಈ ಅರಿಶಿಣ ಅದೇ ಸಂದರ್ಭದಲ್ಲೇ ಹೆಚ್ಚು ಕಡಿಮೆ ಭಾರತೀಯ ಭತ್ತದ ತಳಿ ಬಾಸುಮತಿಗೂ ಕೂಡ ಅದೇ ರೀತಿ ಹೋರಾಟ ನಡೆಸಿತು. ಅದಾದ ನಂತರ ಭಾರತ ಸರ್ಕಾರ ಎಚ್ಚೆತ್ತುಕೊಂಡು T K D L, traditional knowledge digital library ಅಂತಂದರೆ ಭಾರತೀಯ ಸಂಸ್ಕೃತಿಯಲ್ಲಿರ್ತಕ್ಕಂತಹ ಎಲ್ಲ ಟ್ರೆಡಿಷ್ನಲ್ ಅಂದರೆ ಪಾರಂಪರೆಯಲ್ಲಿ, ನಮ್ಮ ಪರಂಪರೆಯಲ್ಲಿರ್ತಕ್ಕಂಥ ಎಲ್ಲ ಜ್ಞಾನವನ್ನು ದಾಖಲುಗೊಳಿಸಿ ಅದು ನಮ್ಮದು ಅಂಥೇಳಿ. ಯಾಕೆಂದರೆ ಈ ಬಯಲಾಜಿಕಲ್ ವಿಷಯದಲ್ಲಿ ಒಂದು ಕನ್ವೆನ್ಷನ್ ಆನ್ ಬಯಾಲಾಜಿಕಲ್ ಡೈವರ್ಸಿಟಿ ಅಂತಾಯಿತು. ಅಂದರೆ ಜೀವಿ ಜೈವಿಕ ಒಂದು ವಿಜ್ಞಾನದಲ್ಲಿ ಬರ್ತಕ್ಕಂಥ ಎಲ್ಲ ಲಾಭ ನಷ್ಟಗಳಿರ್ಬೋದು, ಅವುಗಳ ವಿಚಾರಗಳಿರ್ಬೋದು, ಅವುಗಳೆಲ್ಲ ಪರಂಪ ಅವುಗಳು ಹೆಚ್ಚು ಎಷ್ಟೋ ವಿಷಯಗಳು ದಾಖಲಾಗಿಲ್ಲದೆ ಹೋದರೂ ಪರಂಪರೆಯಲ್ಲಿ ಉಳ್ಕೊಂಡ್ಬಿಟ್ಟಿರ್ತವೆ. ಅವನ್ನೆಲ್ಲ ದಾಖಲು ಮಾಡಿದ ಮೇಲೆ ಇದು ನಮ್ಮದು ಅಂತ ಹೇಳ್ಬೋದು. ಈಗ ಇತ್ತೀಚೆಗೆ ಈ ಜೀವವಿಜ್ಞಾನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಗೆ ಇವುಗಳನ್ನು ಲಾಭ ಪಡೀಬೇಕು ಅನ್ನೋ ಒಂದು ಎಲ್ಲದೂ ರಾಷ್ಟ್ರಗಳು ಆ ರೀತಿ ನಡೀ ನಡೀತಾ ಇರೋದ್ರಿಂದ ಅದಕ್ಕೆ ಹೇಳಬೇಕಾದ ಒಂದು ಅನಿವಾರ್ಯತೆಯನ್ನು ಸೃಷ್ಟಿಯಾಯಿತು. ಅಂಥದ್ರಲ್ಲಿ ಬಹಳ ಜಗತ್ತಿನಲ್ಲಿ ಬಹಳ ದೊಡ್ಡ ಚರ್ಚೆ ಉಂಟು ಮಾಡಿದ್ದು ಅಂತ ಹೇಳಿದರೆ ಈ ಅರಿಶಿಣ. ಈ ಅರಿಶಿಣ ಶುಂಠಿ ಕುಟುಂಬಕ್ಕೆ ಸೇರಿದ್ದು. ಶುಂಠಿ ಕೂಡ ಇದೇ ಥರದ್ದೇ. ಇದನ್ನು ಕುರ್ಕುಮ ಲೋಂಗಾ ಅಂತ ಬಟಾನಿಕಲಿ ಕರಿತೀವಿ. ಕುರ್ಕುಮ ಅನ್ನೋದು ಇದರ ಸಂಕುಲದ ಹೆಸರು, ಇದು ಜೆನೆಟಿಕ್ ನೇಮ್, ಜೆನರಿಕ್ ನೇಮ್. ಈ ಕುರ್ಕುಮ ಅಂದರೆ ಅದು ಸಂಸ್ಕೃತದಲ್ಲಿ ಕುಂಕುಮ್ ಅನ್ನುವ ಪದದಿಂದ ಹುಟ್ಟಿದೆ. ಹಾಗಾಗಿ ಕುಂಕುಮ ಕೂಡ ಅರಿಶಿಣದ ಇಂದಲೇ ತಯಾರು ತಕ್ಕ ಮಾಡ್ತಕ್ಕಂಥ ಅರಿಶಿಣವನ್ನು ಸುಣ್ಣವನ್ನು ಬೆರೆಸಿ ಕುಂಕುಮವನ್ನು ತಯಾರು ಮಾಡಲಾಗುತ್ತೆ. ಈ ಕುರ್ಕುಮ ಸಂಕುಲದಲ್ಲಿ ಸುಮಾರು ನೂರ ಮೂವತ್ತಕ್ಕೂ ಹೆಚ್ಚಿನ ಪ್ರಭೇದಗಳಿದ್ದಾವೆ. ಹಾಗಾಗಿ ನಾವು ಕುರ್ಕುಮ ಲೋಂಗವನ್ನು ಬಳಸಿದರೆ ಇನ್ಯಾವುದೋ ದೇಶದಲ್ಲಿ ಇನ್ಯಾವುದೋ ಪ್ರಭೇದವನ್ನು ಅರಿಶಿಣವಾಗಿ ಬಳಸ್ತಾ ಇರ್ಬೋದು ಅವರು. ಹೀಗಾಗಿ ಅರಿಶಿಣಕ್ಕೆ ಒಂದು ಅಗಾಧವಾದ ವೈವಿಧ್ಯತೆ ಇದೆ. ಭಾರತದಲ್ಲೇ ಅರವತ್ತಕ್ಕೂ ಹೆಚ್ಚು ಪ್ರಭೇದಗಳು ಅರಿಶಿಣದ ಸಂಕುಲದಲ್ಲೇ ಇವೆ. ಸಸ್ಯ ವಿಜ್ಞಾನದಲ್ಲಿ ಜಿಂಜಿಬರೇಸಿ ಅಂದರೆ ಸಸ್ಯ ಕುಟುಂಬದ ಹೆಸರದು ಜಿಂಜಿಬರೇಸಿ ಅಂತ. ಈ ಜಿಂಜಿಬರೇಸಿಯೇ ಕುಟುಂಬದ ಒಂದು ಸದಸ್ಯ ಈ ಅರಿಶಿಣದ ಗಿಡ. ಅರಿಶಿಣದ ಗಿಡದ ಎಲೆಗಳು ಒಂದು ರೀತಿಯ ಕಾಬಾಳೆ ಅಥವಾ ಬಾಳೆ, ಸಣ್ಣ ಬಾಳೆ ಎಲೆ ಥರ ಇರ್ತವೆ. ಈ ಕುರ್ಕುಮ ಲೋಂಗ ಅಂತ ಕರಿತಕ್ಕಂಥ ಈ ಅರಿಶಿಣ, ಇದನ್ನು ಅರಿಶಿಣದ ಕೊಂಬು ಅಂತ ಕರಿತೀವಿ. ಇದರಿಂದ ನಾವು ಅರಿಶಿಣವನ್ನು ಕುಟ್ಟಿ ಅರಿಶಿಣ ಪುಡಿಯನ್ನಾಗಿ ಮಾಡ್ಕೊಳ್ತೀವಿ. ಅರಿಶಿಣದ ಅರಿಶಿಣಕ್ಕೆ ಭಾರತೀಯ ಸಂಸ್ಕೃತಿನಲ್ಲಿ ಬಹಳ ದೊಡ್ಡ ಇತಿಹಾಸ ಇದೆ ಅಂತ ಹೇಳಿದೆ. ಹೇಗೆ ಅಂತಂದರೆ, ನಮ್ಮ ಎಲ್ಲ ಶಾಸ್ತ್ರ ಸಂಪ್ರದಾಯಗಳು ಕೂಡ ಭಾರತೀಯ ಸಂಸ್ಕೃತಿನಲ್ಲಿ ಅರಿಶಿಣ ಇಲ್ಲದೆ ನಡೆಯೋದೇ ಇಲ್ಲ. ಉದಾಹರಣೆ, ಮದುವೆಯದಂತೂ ಮದುವೆಯ ಒಂದು ಕರೆಯೋಲೆ ಕೂಡ, ಅಂದರೆ ಇನ್ವಿಟೇಷನ್ ಕೂಡ, ವೆಡ್ಡಿಂಗ್ ಕಾರ್ಡಲ್ಲೂ ಕೂಡ ನಾವು ಹೆಸರು ಹಾಕಿಸುವಾಗ ಮದುಮಕ್ಕಳ ಹೆಸರಲ್ಲಿ ಮದುಮಗನಿಗೆ ಚಿರಂಜೀವಿ ರಾಜಶ್ರೀ ಚೀರಾ ಅಂಥೇಳಿ ಅವ್ರ ಹೆಸರು ಹಾಕ್ತೀವಿ. ಹಾಗೆಯೇ ಹೆಣ್ಮಕ್ಕಳಿಗೆ ಚಿರಂಜೀವಿ ಸೌಭಾಗ್ಯವತಿ ಹರಿದ್ರಾ ಕುಂಕುಮ ಶೋಭಿತೆ ಅಂತ ಚೀ ಸೌ ಹಾ ಕುಂ ಶೋ ಅಂತ ಹಾಕ್ತಾರೆ. ಅಂದರೆ ಅಲ್ಲಿ ಹರಿದ್ರ ಅನ್ನೋದು ಅರಿಶಿಣವನ್ನು, ಅರಿಶಿಣ ಮತ್ತು ಕುಂಕುಮ ಅನ್ನೋದು ಯಾವಾಗೂ ಜೊತೆ ಜೊತೆಯಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ. ಇಂಥ ಒಂದು ಅಗಾಧವಾದ ಸಂಸ್ಕೃತಿ ಇರ್ತಕ್ಕಂಥ ಇದರಲ್ಲಿ ಮದುವೆಯಲ್ಲಿ ಅರಿಶಿಣದ ಓಕಳಿ ಅಂದರೆ ಮದುವೆ ಆರಂಭವಾಗೋದೇ ಮದುಮಕ್ಕಳನ್ನು ಮದುಮಕ್ಕಳನ್ನ ಅಂತ ಅವರನ್ನು ಕರಿಬೇಕಾದ್ರೆ ಒಂದು ಅವ್ರಿಗೊಂದು ಅರಿಶಿಣ ಸಂಪ್ರದಾಯ ಮಾಡ್ತಾರೆ. ಹಾಗಾಗಿ ಅಲ್ಲಿಂದ ಆರಂಭವಾದದ್ದು ನಮ್ಮ ಜೀವನದ ಉದ್ದಕ್ಕೂ ಇರ್ತದೆ ಅಂಥೇಳಿ. ಮತ್ತು ಕೆಲವರು ಅನೇಕ ಬಾರಿ ಪ್ರತಿದಿನ ರಾತ್ರಿ ಅರಿಶಿಣದ ಹಾಲನ್ನು ಕುಡಿತಾರೆ ಅಥವಾ ಹಾಲಿಗೆ ಸ್ವಲ್ಪ ಮಟ್ಟಿಗೆ ಅರಿಶಿಣ ಹಾಕ್ಕೊಂಡು ಕುಡಿತಾರೆ. ಇದು ತುಂಬ ಕಾಮನ್ ಆಗಿದೆ. ಹಾಗಾಗಿ ಇಂಥ ಒಂದು ಸಂಸ್ಕೃತಿ ಹೊಂದಿರತಕ್ಕಂಥ ಅರಿಶಿಣ ಕೆಲವು ಹಬ್ಬಗಳಲ್ಲಿ ಮತ್ತು ಕೆಲವೊಂದು ಜಾತ್ರೆಗಳಲ್ಲಿ ಅರಿಶಿಣದ ಓಕಲಿಗಳಾಡ್ತಾರೆ. ಬಹಳಷ್ಟು ಹಳ್ಳಿಗಳ ಜಾತ್ರೆಗಳಲ್ಲಿ ಅರಿಶಿಣದ ಓಕಲಿ ಸಾಂಬ ಸಾಮಾನ್ಯ. ಜಗತ್ತಿನಲ್ಲಿ ಅತ್ಯಂತ ಇದನ್ನು ತುಂಬ ಪ್ರಮುಖವಾಗಿ ಗಮನಿಸ್ ಗಮ ಒಂದು ದಾಖಲು ಮಾಡಿರ್ತಕ್ಕಂಥ ಗಮನಿಸಿರ್ತಕ್ಕಂಥ ಎರಡು ಪ್ರದೇಶಗಳು ಕರ್ನ ಒಂದು ಕರ್ನಾಟಕದಲ್ಲಿ, ಒಂದು ಮಹಾರಾಷ್ಟ್ರದಲ್ಲಿದೆ. ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಜೇಜೂರಿ ಅನ್ನುವ ಪ್ರದೇಶದ ಅನ್ನುವ ಊರಿನ ಒಂದು ಖಂಡೋಬಾ ಅಂತ ಒಂದು ದೇವಾಲಯ ಇದೆ. ಅಲ್ಲಿ ಅರಿಶಿಣದ ಪುಡಿಯನ್ನು ಎರಚಲಾಗುತ್ತೆ. ಒಂದು ವರ್ಷದ ಒಂದು ಒಂದು ದಿವಸ ಅದನ್ನು ಅರಿಶಿಣದ ಪುಡಿಯನ್ನು ಎರಚುವಂಥ ಒಂದು ಒಂದು ಮೇಳನೆ ನಡೆಯುತ್ತೆ. ಹಾಗೆಯೇ ಮೈಲಾರಲಿಂಗ, ಮೈಲಾರ ಅಂತಕ್ಕಂಥದ್ದು ತುಂಗಭದ್ರಾ ತೀರದಲ್ಲೇ ಇರ್ತಕ್ಕಂಥ ಒಂದು ನಮ್ಮ ಕರ್ನಾಟಕದ ಒಂದು ಊರು. ಅಲ್ಲಿ ಮೈಲಾರಲಿಂಗನ ಒಂದು ದೇವಸ್ಥಾನ ಇದೆ. ಅಲ್ಲೂ ಕೂಡ ಅರಿಶಿಣದ ಒಕ್ಕಲೆ, ಅರಿಶಿಣದ ಎರಚುವಂಥದ್ದು. ಹೀಗೆ ಇಷ್ಟು ಸಹಜವಾಗಿ ಬಳಸ್ತಕ್ಕಂತಹ, ಸಹಜವಾಗಿ ನಮ್ಮ ಸಂಸ್ಕೃತಿಯಲ್ಲಿರ್ತಕ್ಕಂಥ ಅರಿಶಿಣ, ಈ ಕೊಂಬು ಏನಿದೆಯಲ್ಲ ಇದು ಬೇರು ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಇದು ಬೇರಲ್ಲ, ಇದು ರೈಸೋಮ್ ಅನ್ನುವ ಒಂದು ಅರಿಶಿಣದ ಗಿಡದ ಕಾಂಡದ ಬದಲಾವಣೆ. ಕಾಂಡ ರೂಪಾಂತರಗೊಂಡು ಜನ್ ಜಿಂಜರನ್ನು ಅಥವಾ ಜಿಂಜರಲ್ಲಾಗಲಿ ಅಥವಾ ಟರ್ಮೆರಿಕ್ಕಲ್ಲಾಗಲಿ ರೈಸೋಮ್ ಅಂತ ಇದನ್ನು ಮಾರ್ಪಾಡಾಗಿರುತ್ತೆ. ಈ ರೈಸೋಮ್ ಅಂತ ಕರೆಯೋದು ಏನಕ್ಕೆ ಅಂತಂದರೆ ನೆಲಕ್ಕೆ ಸಮಾನಾಂತರವಾಗಿ ಇರ್ತಕ್ಕಂತಹ ಒಂದು ಕಾಂಡದ ಒಂದು ಭಾಗ ಅಂತ. ಇದನ್ನೇ ನಾವು, ಇದು ಬೆಳೀತಾನೆ ಇರುತ್ತೆ. ಇದು ಬಹುವಾರ್ಷಿಕ ಸಸ್ಯ, ಮುಂದಕ್ಕೆ ಮುಂದಕ್ಕೆ ಬೆಳೀತಾನೆ ಇರುತ್ತೆ. ಹಾಗಾಗಿ ಶುಂಠಿನಲ್ಲೂ ಕೂಡ ಅದೇ ಥರದ್ದು ಮತ್ತು ಅರಿಶಿಣದಲ್ಲೂ ಕೂಡ ಅದೇ ಥರದ್ದು. ಈ ಇದನ್ನೇ ಬಳಸಿ ಇದನ್ನು ಮತ್ತೆ ಮತ್ತೆ ನಾಟಿ ಮಾಡ್ಬೋದು. ಇಂಥದ್ದೊಂದು ಒಂದು ಬಟಾನಿಕಲ್ ಹಿನ್ನೆಲೆಯನ್ನು ಇದರೊಟ್ಟಿಗೆ ಇಟ್ಕೊಂಡಿದೆ. ಇದರ ಹೂಗಳು ಕೂಡ ಅತ್ಯಂತ ಆಕರ್ಷಣೀಯವಾದವೆ. ಒಂದು ರೀತಿಯಲ್ಲಿ ನಮ್ಮ ಆಹಾರ, ನಮ್ಮ ಆರೋಗ್ಯ ಮತ್ತು ನಮ್ಮ ಸಂಸ್ಕೃತಿ ಈ ಮೂರಕ್ಕೂ ಒಂದು ರೀತಿಯ ಆಕರ್ಷಕವಾದ ಆಪ್ತವಾದ ಬಣ್ಣವನ್ನು ಕೊಟ್ಟದ್ದೇ ಅರಿಶಿಣ. ಅಡುಗೆಗೆ, ಆಹಾರಕ್ಕೆ ಅಂತ ಹೇಳಿದೆ, ಅಡುಗೆಗೆ ಒಂದು ನಮ್ಮ ಒಂದು ಒಗ್ಗರಣೆಯ ಒಂದು ಪಾತ್ರೆಗೆ ಒಗ್ಗರಣೆ ಹಾಕೋದಕ್ಕೆ ಪ್ರತಿ ದಿವಸ ಪ್ರತಿ ಒಗ್ಗರಣೆಯಲ್ಲೂ ಕೂಡ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿಣ ಹಾಕ್ತಾರೆ. ಈ ಅರಿಶಿಣದ ಮಹತ್ವ ಅಷ್ಟೊಂದನ್ನು ನಮಗೆ ಅದರ ಬಗ್ಗೆ ವಿವರಗಳನ್ನು ತಿಳ್ಕೊಳ್ಳದೆ ಕೂಡ, ಅಂದರೆ ಅದ್ರ ಬಗ್ಗೆ ನಮಗೆ ಒಂದು ಪಾರಂಪರಿಕವಾಗಿ ಜನಪದೀಯವಾಗಿ ನಂಬಿಕೆಗಳು ಬಂದಿದ್ದವು. ಅದ್ರ ಬಗ್ಗೆ ಒಂದು ವಿಶೇಷವಾದ ಒಂದು ಅಧ್ಯಯನ ನಡೀತು. ಏನು ಪ್ರಮುಖವಾಗಿ ಇದರಲ್ಲಿರ್ತಕ್ಕಂಥದ್ದು ಏನು ಅಂತ, ಇದರಲ್ಲಿ ಎರಡು ರಾಸಾಯನಿಕಗಳಿಗೆ, ಒಂದು ಟರ್ಮೆರಿನ್ ಅನ್ನೋದು ಮತ್ತು ಜಿಂಜಿಬರಿನ್ ಅನ್ನೋದು. ಈ ಟರ್ಮೆರಿನ್ ಅನ್ನೋದು ಒಂದು ರಾಸಾಯನಿಕ ಆದರೆ ಇದರಲ್ಲಿ ಕುರ್ಕುಮಿನ್ ಅನ್ನೋದು ಇನ್ನೊಂದು ಇದೆ. ಈ ಕುರ್ಕುಮಿನ್ ಅನ್ನೋದು ಬಹಳ ಪ್ರಮುಖವಾದಂಥ ಒಂದು ಆಹಾರದ ಮತ್ತು ಆರೋಗ್ಯದ ಮೇಲೆ ಪ್ರಭಾವ ಬೀರತಕ್ಕಂಥ ರಾಸಾಯನಿಕ ಆಗಿದೆ. ಇದು ಏನು ಕೆಲಸ ಮಾಡುತ್ತೆ ಅಂತ ನಮಗೆ ಅಲ್ಝಮೈರ್ಸ್ ಅಥವಾ ಮರೆಗುಳಿ ರೋಗವನ್ನು ತಡೆಯೋದಕ್ಕೆ ಇದ್ರ ಸಹಾಯ ಮಾಡುತ್ತೆ ಅಂತ. ಭಾರತೀಯರಲ್ಲಿ ಆಲ್ಝೈಮರ್ಸ್ ಕಡಿಮೆ, ಪಾಶ್ಚಾತ್ಯರಲ್ಲಿ ಆಲ್ಝೈಮರ್ಸ್ ಜಾಸ್ತಿ. ನಮ್ಮಲ್ಲಿ ಯಾಕೆ ಕಡಿಮೆ ಅನ್ನೋದನ್ನು ವೈಜ್ಞಾನಿಕವಾಗಿ ಒಂದು ಚಾರಿತ್ರಿಕ ಹಿನ್ನೆಲೆಯಲ್ಲಿ ನೋಡಿದಾಗ ಪ್ರತಿ ಅಡುಗೆಗೂ ಪ್ರತಿ ದಿವಸ ಯಾವುದೇ ಖಾರದ ಪದಾರ್ಥಗಳು ಎಸ್ಪೆಷಲಿ ಒಗ್ಗರಣೆಗೊಂದು ಚಿಟಿಕೆ ಅರಿಶಿನ ಹಾಕ್ತೀವಿ, ಸಾಂಬಾರ್ನಲ್ಲಿ ಅರಿಶಿನ ಇರುತ್ತೆ, ಮತ್ತು ದಿನ ರಾತ್ರಿ ಹಾಲಿಗೆ ಎಷ್ಟೋ ಜನ ಅರಿಶಿನ ಹಾಕ್ಕೊಂಡು ಕುಡಿತಾರೆ. ಹಾಗೆ ಅರಿಶಿನ ಇಲ್ಲದೇ ಇರತಕ್ಕಂಥ ಅಡುಗೆಗಳೇ ಭಾರತೀಯರಲ್ಲಿ ಇಲ್ವೇನೋ ಅನ್ನುವಷ್ಟರ ಮಟ್ಟಿಗೆ ಅಡುಗೆ ಅರಿಶಿನ ಉಳುತ್ತೆ. ಹೀಗಿರೋದ್ರಿಂದನೋ ಏನೋ ನಮಗೆ ನಮ್ಮ ದೇಶದಲ್ಲಿ ಪಾಶ್ಚಾತ್ಯರಿಗೆ ಹೋಲಿಸಿದರೆ ಈ ಮರೆಗುಳಿ ರೋಗ ಅಥವಾ ಆಲ್ಝೈಮರ್ಸ್ ಕಡಿಮೆ. ಇದಕ್ಕೆ ಪೂರಕವಾಗಿ ಅಥವಾ ಇದನ್ನು ಒಂದು ಸಾಬೀತುಪಡಿಸ್ತಕ್ಕಂಥ ಒಂದು ಸಂಶೋಧನೆ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಲ್ಲಿ ನಡೀತು. ಹಾಗಾಗಿ ಅದರ ಪ್ರಕಾರ ಈ ಕುರ್ಕುಮಿನ್ ನಮಗೆ ಆಲ್ಝೈಮರ್ಸ್ ರೋಗವನ್ನು ಬರದ ಹಾಗೆ ತಡೆಯೋದಕ್ಕೆ ಸಹಾಯ ಮಾಡುತ್ತೆ ಅಂತ ಅನ್ನೋದು ಒಂದು. ಅದ್ರ ಜೊತೆಗೆ ಇದರಲ್ಲಿರ್ತಕ್ಕಂಥ ಅನೇಕ ರಾಸಾಯನಿಕಗಳು ಈ ಆಂಟಾಕ್ಸಿಡ್ ಗುಣವನ್ನು ಹೊಂದಿವೆ. ಅಂದರೆ ಅನೇಕ ನಮ್ಮ ಇಮ್ಯುನಿಟಿಯನ್ನು ವೃದ್ಧಿಪಡಿಸತಕ್ಕಂತಹ ವಿನಾಶಕಾರಿ ಒಂದು ರಾಸಾಯನಿಕಗಳನ್ನು ಆಕ್ಸಿಡೈಸ್ ಮಾಡಿ ನಮ್ಮ ದೇಹವನ್ನು ಶುದ್ಧೀಕರಣಗೊಳಿಸ್ತಕ್ಕಂಥ ಅನೇಕ ರಾಸಾಯನಿಕಗಳು ಇದರೊಟ್ಟಿಗಿವೆ. ಇದ್ರ ಜೊತೆಗೆ ಇದರಲ್ಲಿ ನಮಗೆ ಭಾಳ ಮುಖ್ಯವಾಗಿ ದೊರಕತಕ್ಕಂಥದ್ದು ಏನು ಅಂತಂದರೆ, ಇನ್ನು ಉಳಿದಂತಹ ಬೇರೆ ಕೆಲವೊಂದು ರಾಸಾಯನಿಕ, ಕೆಲವೊಂದು ಮಿನರಲ್ಸು, ಅದ್ರ ಜೊತೆಗೆ ಕೆಲವೊಂದು ವೈಟಮಿನ್ಸು. ಹೀಗಾಗಿ ಇದರ ಉಪಯೋಗ ನಮಗೆ ಸಹಸ್ರಾರು ವರ್ಷಗಳಿಂದ ಈ ಥರ ಇದನ್ನು ಬಳಸಬೇಕು ಅಂತ ಹೇಳೋದೇ ಬೇಡ, ಅಷ್ಟರ ಮಟ್ಟಿಗೆ ಇದು ನಮ್ಮ ಜೀವನದ ಒಂದು ಪಾರ್ಟಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ. ಇದರಲ್ಲಿ ನೂರ ಮೂವತ್ತಕ್ಕೂ ಹೆಚ್ಚು ಪ್ರಭೇದಗಳಿವೆ ಅಂತ. ನಮ್ಮ ದೇಶದಲ್ಲೇನೋ ಕರ್ಕುಮ ಲೋಂಗಾನ ನಾವು ಅರಿಶಿನ ಅಂತ ಬಳಸ್ತೀವಿ. ಅಲ್ಲೇ ಅಲ್ಲದೇ ನಮ್ಮ ಕರ್ನಾಟಕದಲ್ಲಂತೂ ಈ ಮಲೆನಾಡಿನ ಭಾಗದಲ್ಲಿ ಈ ಒಂಥರ ಇನ್ನೊಂದು ಮಾವಿನ ಶುಂಠಿ ಅಂತ ಇದೆ, ಅದು ಹುಳಿ ಅರಿಶಿನ ಅಂತ ಕರೀತಾರೆ. ಈ ಮಾವಿನ ಶುಂಠಿಗೆ ಇನ್ನೊಂದು ಹೆಸರು ಏನು ಅಂತಂದರೆ ಅಂಬೆ ಹಳದಿ ಅಂತಲೂ ಕೂಡ ಕರೀತಾರೆ. ಅದು ಇನ್ನೊಂದು ಪ್ರಭೇದ, ಈ ಕುರ್ಕುಮ ಜನಸಲ್ಲೇ ಇನ್ನೊಂದು ಪ್ರಭೇದ, ಅದಕ್ಕೆ ಕುರ್ಕುಮ ಅಮದ ಅಂತ ಕರೀತಾರೆ. ಹೀಗೆ ಕುರ್ಕುಮ ಅರಿಜೋನಾ, ಕುರ್ಕುಮ ಬೇರೆ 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 ಪ್ರಭೇದಗಳು ನೂರ ಮೂವತ್ತಕ್ಕೂ ಹೆಚ್ಚು ಪ್ರಭೇದಗಳಿವೆ. ಹಾಗಾಗಿ ಯಾವುದೋ ಒಂದು ಜಾಗದಲ್ಲಿ, ಉದಾಹರಣೆಗೆ ಈ ನ್ಯೂಜಿಲೆಂಡ್ ಹತ್ತಿರ ಇರತಕ್ಕಂಥ ಕೆಲವೊಂದು ದ್ವೀಪಗಳಲ್ಲಿ ಇದೇ ಥರದ ಬೇರೆ ಬೇರೆ ಪ್ರಭೇದಗಳನ್ನು ಬಳಸ್ತಾರೆ ಅವರು. ಅವರಿಗೆ ಭಾರತ ಇವತ್ತು ಜಗತ್ತಿಗೆ ಈ ಅರಿಶಿಣದ ಬಳಕೆಯನ್ನು ಪರಿಚಯಿಸಿದ್ದೇ ಭಾರತ ಅಂತ ನಂಬಿಕೆ ಮತ್ತು ಪುರಾವೆಗಳು ಕೂಡ ಸಾಕಷ್ಟಿವೆ. ಯಾಕೆಂದರೆ ನಾವು ಇದು ಅರಿಶಿಣದ ಒಂದು ಪೇಟೆಂಟ್ ಪಡೆದಾಗ, ಇದ್ರ ವಿರುದ್ಧ ನಾವು ಹೋರಾಟ ಮಾಡಿದಾಗ ಭಾರತ ಸರ್ಕಾರ, ಅವತ್ತಿನ ಭಾರತ ಸರ್ಕಾರ ತಯಾರು ಮಾಡಿದ ಒಂದು ವರದಿಗೆ ಪ್ರಮುಖ ಕಾರಣರಾದವರು ರಮೇಶ್ ಮಶೇಲ್ಕರ್ ಅನ್ನುವ C S I R, Council of Scientific and Industrial ರಿಸರ್ಚ್ನ deputy director general ಆಗಿದ್ದರು ಅವತ್ತಿನ. ಅವರೊಬ್ಬರು ಬಹಳ ಒಳ್ಳೆಯ ಭಾರತೀಯ ವಿಜ್ಞಾನಿ. ಅವರು ಈ ಟಿ ಕೆ ಡಿ ಎಲ್ ಕರ್ ಟಿಜ್ ಟ್ರೆಡಿಷ್ನಲ್ ನಾಲೆಜ್ ಡಿಜಿಟಲ್ ಲೈಬ್ರರಿಯ ಕಾರಣಕರ್ತರು ಕೂಡ. ಅವರು ಭಾರತೀಯ ಎಲ್ಲ ಈ ಜೈವಿಕ ಸಂಪ್ರದಾಯ ಮತ್ತು ಜನಪದ ನಾಲೆಜ್ನ ದಾಖಲೆ ಮಾಡ ಮಾಡಿ ಇವತ್ತು ಡಿಜಿಟಲ್ ನಾಲೆಜ್ ಆಗಿದೆ. ಯಾವುದೇ ದೇಶ ಪೇಟೆಂಟ್ ಕೊಡುವಾಗ ಇದು ಅದನ್ನು ಚೆಕ್ ಮಾಡುವಂತಹ ಒಂದು ವ್ಯವಸ್ಥೆ ಈಗಾಗಲೇ ಜಾರಿಗೆ ಬಂದುಬಿಟ್ಟಿದೆ. ಇಂಥ ಒಂದು ಇದು ಅರಿಶಿನ. ಅರಿಶಿನ ಅಂದ್ರೇ ಅದು ಅರಿಶಿನ ಅನ್ನೋದೊಂದು ಬಣ್ಣದ ಕೂಡ, ಬಣ್ಣ ಕೂಡ ನಮಗೆ ಹಳದಿ ಬಣ್ಣ ಅಂತ, ಹರಿದ್ರ ಅಂತಲೂ ಕೂಡ. ಹಾಗಲ್ಲ, ಹಾಗಾದರೆ ನೂರ ಮೂವತ್ತು ಪ್ರಭೇದಗಳಲ್ಲಿ ಅನೇಕ ಬಗೆ ಬಗೆಯ ಬಣ್ಣ ಇರತಕ್ಕಂಥ ಅರಿಶಿನಗಳಿವೆ. ಬಗೆ ಬಗೆಯ ಬ ಬಣ್ಣ ಇರತಕ್ಕಂಥ ಕುರ್ಕ್ಯುಮಿನ್ ಜೀನಸ್ ಇದೆ. ಆ ಬಗೆ ಬಗೆಯ ಬಣ್ಣ ಅಂದರೆ ಎಂಥವು? ಪಿಂಕ್, ಕೆನ್ನೀಲಿ ಬಣ್ಣ ಇದೆ, ನೀಲಿ ಬಣ್ಣದ ಅರಿಶಿನ ಇದೆ, ಮಿಶ್ರ ಬಣ್ಣದ ಅರಿಶಿನ ಇದೆ, ಕಂದು ಬಣ್ಣದ ಅರಿಶಿನ ಇದೆ, ಕೆಂಪು ಮಿಶ್ರಿತ ಹಳದಿ ಬಣ್ಣದ ಅರಿಶಿನ ಇದೆ. ಸೊ ಇವೆಲ್ಲ ಹಾಗಾಗಿ ಯಾವುದೋ ಒಂದು ದೇಶದಲ್ಲಿ ನಾವು ಕರ್ಕುಮ ಲೋಂಗ ಬಳಸಿರೋ ಇನ್ಯಾವುದೋ ಪ್ರಭೇದವನ್ನು ಅರಿಶಿಣದ ಥರ ಬಳಸ್ತಾ ಇರ್ಬೋದು. ಹಾಗಾಗಿ ಈ ಪ್ರಭೇದದ ಒಂದು ಅಪಾರವಾದಂಥ ಅಂದರೆ ನಮ್ಮ ಸಂಸ್ಕೃತಿಗೆ, ಮಾನವ ಸಂಸ್ಕೃತಿಗೆ ಒಂದು ಬಣ್ಣ ಕೊಡೋದು ಅಂತಂದರೆ it has it has given a wonderful color to our Indian our our culture. ಅಂದರೆ ಮಾನವರ ಕಲ್ಚರ್ಗೆ, ಮನುಷ್ಯನ ಸಂಸ್ಕೃತಿಗೆ ಒಂದು ವಿಶೇಷವಾದ ಬಣ್ಣವನ್ನು ಕೊಟ್ಟದ್ದೇ ಅರಿಶಿನ. ಭಾರತೀಯ ಸಂಸ್ಕೃತಿಯಲ್ಲಂತೂ ನಮಗೆ ಬರೀ ಆಹಾರಕ್ಕಲ್ಲ, ಬರೀ ಆರೋಗ್ಯಕ್ಕಲ್ಲ, ಒಂದು ಸಾಂಸ್ಕೃತಿಕವಾಗಿ ಕೂಡ ಮುಖ್ಯವಾಗಿ ಮದುವೆ ಆಗಿರ್ಬೋದು ಅಥವಾ ಯಾವುದೇ ನಮ್ಮ ಒಂದು ಒಂದು ಶಾಸ್ತ್ರ ಸಂಪ್ರದಾಯ, ಒಂದು ಮನೆಯ ಗೃಹ ಪ್ರವೇಶ ಇರ್ಬೋದು ಅಥವಾ ಒಂದು ಒಳ್ಳೆಯ ಕಾರ್ಯಗಳು ಅಂತ ನಾವೇನು ಕರಿತೀವಿ, ಅವೆಲ್ಲದರಲ್ಲಕ್ಕೂ ಕೂಡ ಅರಿಶಿನ ಮತ್ತು ಕುಂಕುಮ ಬಳಕೆಯಲ್ಲಿದ್ದೇ ಇರುತ್ತೆ. ಕುಂಕುಮ ಕೂಡ ಅರಿಶಿಣದಿಂದಲೇ ಮಾಡಿದ್ದು. ಹಾಗಾಗಿ ಈ ಒಂದು ಒಂದು ಸಸ್ಯ ಕುರ್ಕುಮ ಲೋಂಗ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ತುಂಬ ಅಂದರೆ ಪ್ರತಿದಿನ ಬಳಸ್ತಕ್ಕಂಥದ್ದು ಒಂದು. ಎರಡನೇದಾಗಿ ನಮ್ಮೆಲ್ಲ ಒಳಿತುಗಳನ್ನು ಒಳ್ಳೆಯದಾಗಲಿ ನಿಮಗೆ ಅಂತ ಹರಸಬೇಕಾದ್ರೆ ಅರಿಶಿನ ಕುಂಕುಮ ಕೊಡೋದು, ಅರಿಶಿನ ಬಳಸೋದು, ಅರಿಶಿಣದ ಎರಚೋದು, ಅರಿಶಿಣದ ಹಾಲು ಕುಡಿಯೋದು, ಅಂದರೆ ನಿಮ್ಗೆ ಒಳ್ಳೆಯದಾಗಲಿ, ನಮ್ಮ ಸಾಂಸ್ಕೃತಿಕವಾಗಿ ಮಾನವ ಕುಲ ಒಳ್ಳೆಯದನ್ನೇ ಬಯಸಲಿ, ಒಳ್ಳೆಯದನ್ನೇ ಅನುಭವಿಸಲಿ ಅಂತ ಹೇಳೋದಕ್ಕೆ ಒಂದು ಸಸ್ಯ ಮಾಡಿರ್ತಕ್ಕಂಥ ಒಂದು ಅಪಾರವಾದ ಕೆಲಸ ಅಂತ ಹೇಳಿದರೆ ಈ ಅರಿಶಿಣದ ಮೂಲಕ ಕೆಲಸ ಮಾಡಿದೆ. ಅದು ವೈಜ್ಞಾನಿಕವಾಗಿ ಕೂಡ ಸಹ ಒಳ್ಳೆಯದಾಗಲಿ ಅಂತಂದರೆ ಇದು ಹ್ಯಾ ನಮಗೆ ಮುಖ್ಯವಾಗಿ ನೆನಪಿನ ಶಕ್ತಿಯನ್ನು ಇದು ವೃದ್ಧಿ ಮಾಡುತ್ತೆ ಅಂತೇಳಿ. ಹೇಗೆ ಮಾಡುತ್ತೆ ಅನ್ನೋದಿನ್ನು ವಿಜ್ಞಾನದ ಗುಟ್ಟಿಗೆ ತಿಳಿದುಪಟ್ಟಿಲ್ಲ. ಅದ್ರ ಬಗ್ಗೆ ಕುತೂಹಲ ಇನ್ನೂ ನಡೀತಾನೆ ಇದೆ. ಈ ಕುರ್ಕುಮಿನ್ ನಿಜಕ್ಕೂ ನಮಗೆ ಅಲ್ಝೈಮರ್ಸ್ ಅಥವಾ ನೆನ್ ಮರೆಗುಳಿ ಕಾಯಿಲೆಯನ್ನು ತಡೆಗಟ್ಟೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಇದು ನೆನಪಿನ ಶಕ್ತಿಯನ್ನು ವೃದ್ಧಿ ಮಾಡುತ್ತಾ? ಹೌದು ಅನ್ನುತ್ತೆ ಕೆಲವೊಂದು ಅಧ್ಯಯನಗಳು. ಹಾಗಾಗಿ ನಮ್ಮ ನೆನಪಿನ ಶಕ್ತಿಯನ್ನು ವೃದ್ಧಿ ಮಾಡೋದಕ್ಕೂ ಕೂಡ ನಮಗೆ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಇದರ ಬಳಕೆ ಕೂಡ ಅನುಕೂಲ ಅಂತಕ್ಕಂಥ ನಂಬಿಕೆಗಳು ಕೂಡ ಅನೇಕ ಸಂಪ್ ಸಂಸ್ಕೃತಿಗಳಲ್ಲಿ ಅನೇಕ ಅಧ್ಯಯನಗಳ ಮೂಲಕ ಗೊತ್ತಾಗಿದೆ. ಹಾಗಾಗಿ ನಮ್ಮ ಆಹಾರ, ಆರೋಗ್ಯ ಮತ್ತು ನಮ್ಮ ಸಂಸ್ಕೃತಿ ಈ ಮೂರಕ್ಕೂ ಬಣ್ಣವನ್ನು ಕೊಟ್ಟಂಥ ಈ ಕರ್ಕುಮ ಒಂದು ಸಂಕುಲ, ಅದರಲ್ಲೂ ಕರ್ಕುಮ ಲೋಂಗ ನಾವು ಬಳಸ್ತೀವಿ, ಅದು ಬೇರೆ ವಿಷಯ. ಹಾಗಾಗಿ ಒಂದು ನಮ್ಮ ಇಡೀ ನಮ್ಮ ಜೀವನಕ್ಕೆ ಒಂದು ಒಳಿತಾಗಲಿ, ನಿಮ್ಗೆ ಶುಭವಾಗಲಿ ಅಂತ ಅರಸಿದಂತಹ ಒಂದು ಕೆಲಸವನ್ನು ಈ ಸಸ್ಯ ಮಾಡಿದೆ, ಮಾಡ್ತಾ ಇದೆ, ಮತ್ತು ಮುಂದೆಯೂ ಮಾಡುತ್ತೆ. ನಮಸ್ಕಾರ.